Sanchar Times Kannada news Gauribidanur ವರದಿ. ಗೌರಿಬಿದನೂರು ನಗರಸಭೆಯ ಅಧ್ಯಕ್ಷರ ಪಟ್ಟಕ್ಕಾಗಿ ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ಸೇ ಪೈಪೋಟಿ. ಗೌರಿಬಿದನೂರು ತಾಲೂಕಿನ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ನೀಡಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅದರಂತೆ ಸುಮಾರು ಇಪ್ಪತ್ತೈದು ವರ್ಷಗಳು ಕಾಂಗ್ರೆಸ್ಸಿನಲ್ಲಿ ಅಧಿಕಾರವನ್ನು ಅನುಭವಿಸಿದ ಮಾಜಿ ಸಚಿವರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರು ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಈಗ ನಗರಸಭೆ ಅಧ್ಯಕ್ಷ ಚುನಾವಣೆ. ರಾಜ್ಯ ಸರ್ಕಾರದಿಂದ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಸೆಪ್ಟೆಂಬರ್ ಒಂಬತ್ತು ದಿನಾಂಕ ಘೋಷಣೆ ಮಾಡಿ ಆದೇಶ ಹೊರಡಿಸಿದೆ. ಗೌರಿಬಿದನೂರು ನಗರಸಭೆ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿಗೆ ಮೀಸಲಾಗಿದೆ ಮತ್ತು ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದೆ. ಗೌರಿಬಿದನೂರಿನಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರಿದ್ದು, ಅವರಲ್ಲಿ ಕಾಂಗ್ರೆಸ್ ಹದಿನೈದು ಸದಸ್ಯರು, ಕೆಎಚ್ಪಿ ಏಳು ಸದಸ್ಯರು, ಜೆಡಿಎಸ್ ಆರು ಸದಸ್ಯರು ಮತ್ತು ಬಿಜೆಪಿ ಮೂರು ಸದಸ್ಯರನ್ನು ಹೊಂದಿದೆ. ಇವರಲ್ಲಿ ಇಪ್ಪತ್ತೇಳನೇ ವಾರ್ಡಿನ ಲಕ್ಷ್ಮೀ ನಾರಾಯಣ್ ರವರು ಮತ್ತು ಇಪ್ಪತ್ಮೂರನೇ ವಾರ್ಡಿನ ಅಶ್ವಥ್ ಅಮ್ಮನವರು ಕೆಎಚ್ಪಿ ಬಣದ ಕಾಂಗ್ರೆಸ್ನ ಆಕಾಂಕ್ಷಿಗಳಾಗಿದ್ದಾರೆ. ಮತ್ತು ಇಪ್ಪತ್ತೊಂಬತ್ತನೇ ವಾರ್ಡಿನ ಸುಬ್ಬರಾಜುರವರು ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿಯಾಗಿದ್ದು, ಮತ್ತು ಮೂವತ್ತನೇ ವಾರ್ಡಿನ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದಿರುವ ಭಾಗ್ಯಮ್ಮನವರು ಸಹ ಆಕಾಂಕ್ಷಿಗಳಾಗಿದ್ದಾರೆ. ಗೌರಿಬಿದನೂರು ನಗರಸಭೆಯ ಅಧ್ಯಕ್ಷರ ಚುನಾವಣೆಯು ತೀವ್ರ ಪೈಪೋಟಿ ಇದ್ದು, ಕೆಎಚ್ ಪುಟ್ಟಸ್ವಾಮಿಗೌಡ ಮತ್ತು ಎನ್ಎಚ್ ಶಿವಶಂಕರ ರೆಡ್ಡಿ ಇವರ ಅಂಗಳದಲ್ಲಿ ಅಧ್ಯಕ್ಷರ ಆಯ್ಕೆಯ ಅಧಿಕಾರ ಇದೆ. ಇವರಲ್ಲಿ ಕೆಎಚ್ ಪುಟ್ಟಸ್ವಾಮಿಗೌಡರ ಕಡೆ ಇಬ್ಬರು ಆಕಾಂಕ್ಷಿಗಳಿದ್ದು ಮತ್ತು ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರ ಕಡೆ ಇಬ್ಬರೂ ಆಕಾಂಕ್ಷಿಗಳಿದ್ದು, ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಇವರಲ್ಲಿ ಯಾರು ಅಧ್ಯಕ್ಷರಾಗುವವರು ಸೆಪ್ಟೆಂಬರ್ ಒಂಬತ್ತು ರ ತನಕ ಕಾದು ನೋಡಬೇಕಾಗಿದೆ. ಗೌರಿಬಿದನೂರಿನ ನಗರಸಭೆಯ ಸಾರ್ವಜನಿಕರು ತೀವ್ರ ಕುತೂಹಲದಿಂದ ಕಾಯುತ್ತಿದ್ದಾರೆ.
ನಮ್ಮದು ಚೆನ್ನಾಗಿದೆ ಸರ್. ನಮ್ಮದು ಆದಷ್ಟು ನಾವು ಆಗ್ತೀವಂತ ಫುಲ್ ನಂಬಿಕೆ ಐತೆ. ಬ- ಎಲ್ಲ ಕೌನ್ಸಿಲರ್ಸು ನಮ್ಮ ಮೇಲೆ ಸ್ವಲ್ಪ ಬೆಂಬಲ ಕೊ- ಕೊಟ್ಟವ್ರೆ. ಅದಕ್ಕೇ ಇಂಪಾರ್ಟೆಂಟು ನಮ್ಮ ಮುಖ್ಯ ಅಧಿಕಾರಿ ನಮ್ಮ ಶಾಸಕರು, ಅವರು ಆಶೀರ್ವಾದ ಬೇಕು. ಅವರು ನಮಗೆ ಟಿಕೆಟ್ ಕೊಟ್ಬಿಟ್ರೆ ಅವರು ಬಲದಿಂದ ನಾವು ಗೆಲ್ಲಿತೀವಿ ಅನ್ನೋದು ಪೂರ್ತಿ ನಂಬಿಕೆ ಐತೆ ನಮಗೆ.
ಈಗ ನಿಮ್ಮ ಕಡೆ ಎಷ್ಟು ಒಲವು, ಎಷ್ಟು ಜನ ಕೌನ್ಸಿಲರ್ಗಳ ಒಲವಿದೆ ನಿಮ್ಮ ಕಡೆ?
ನಮ್ಮ ಕಡೆ ನಮ್ಮ ಬಾಣದವರೆಲ್ಲ ಹದಿಮೂರು ಜನ ಇದ್ದೀವಿ. ಹದಿಮೂರು ಜನನೂ ನಮಗೆ ಬೆಂಬಲ ಇದೆ. ನಮ್ಮ ಶಾಸಕರೊಬ್ಬರು ಇದ್ದಾರೆ, ಹದಿನಾಲ್ಕು ಜನ ಇದ್ದೀವಿ.
ಮತ್ತು ಮಾತು ಮತ್ತು ನಮಗೆ ಬೇರೆ ಬೇರೆಯವರು ಆಹ್ವಾನ ಕೊಟ್ಟವ್ರೆ, ಅದರಿಂದ ನಾನು ಆಗ್ತೀನಂತ ನನ್ನ ನಂಬಿಕೆ ಐತೆ.
ಇವಾಗ ನಿಂತ್ರೆ ಗೆಲ್ಲುವ ಅನ್ನೋ ಭರವಸೆ ನಿಮಗೆ ಇದೆ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್ ನನ್ನ ನಂಬಿಕೆ.
ಹೌದಾ?
ಹ್ಞೂ
ಅಣ್ಣ, ನಿಮ್ಮದ್ರಲ್ಲಿ ಬೇರೆ ಇನ್ನೂ ಯಾರನ್ನ ಆಕಾಂಕ್ಷಿಗಳಿದ್ದಾರಾ?
ಸರ್, ನಮ್ಮ ಇದರಲ್ಲಿ ನಮ್ಮ ಸೋದರ ನಾಗ ನಾಗಾರ್ಜುನ ಅಂತ ಅವರು ಇದ್ದಾರೆ, ಅವ್ರ ತಾಯಿಯವರು, ಅವರು ಫೈಟ್ ಮಾಡ್ತಾ ಇದ್ದಾರೆ.
ಹೌದು,
ಬಟ್ ನನಗೆ ನಾನೇ ಗೆಲ್ಲಿತೀನಿ, ನನಗೆ ಆಗುತ್ತಂತ ನಾನು ಫುಲ್ಲು ನಂಬಿಕೆದಲ್ಲಿದೆ, ಭರವಸೆ ಇದೆ.
ನಿಮ್ಗೆ ಭರವಸೆ ಇದೆ.
ಅದು ನನಗೆ ಗ್ಯಾರಂಟಿ ಇದೆ ಸರ್. ಅದು ಮುಖಂಡರು ನಮಗೆ ಜಾಸ್ತಿ ಜನ ಬೆಂಬಲ ಕೊಡ್ತಾ ಇದ್ದಾರೆ, ಜನನೂ ಸ್ಪಂದನೆ ಇದೆ, ಈ ಥರ ಇದೆ ಸರ್ ನಮ್ಮದು.